ಯಾವಾಗ ವೈಶಾಖ ರಾಮಾಚಾರಿ ಕೈಯಲ್ಲಿ ಸಿಕ್ಕಿ ಬೀಳ್ತಾಳೆ ಎನ್ನುವಂಥ ಪ್ರಶ್ನೆ ಅಭಿಮಾನಿಗಳಲ್ಲಿ ಇದೆ. ಸೊ ಯಾಕೆಂದರೆ ಇನ್ನೇನು ಸ್ವಲ್ಪ ಕೊನೆಯ ಹಂತದಲ್ಲಿದೆ. ವೈಶಾಖ ಯಾವೊಂದು ಟೈಮ್ನಲ್ಲಿ ಬೇಕಾದ್ರೂ ಸಿಕ್ಕಿ ಬೀಳ್ಬೋದು. ಈ ಕಡೆಯಿಂದ ಆಚಾರ್ಯರು ಕೂಡ ಒಂದು ವಿಚಾರವನ್ನು ರಾಮಾಚಾರ್ಯಗೆ ತಿಳಿಸ್ಬೋದು. ನಂತರದಲ್ಲಿ ಆ ಕಡೆಯಿಂದ ಅಂದರೆ ಕೃಷ್ಣನ ಒಂದು ಶಿಷ್ಯ ಇದ್ದಾನಲ್ಲ, ಅವನು ಕೂಡ ತಿಳಿಸ್ಬೋದು. ಸೊ ಹೀಗೆ ತುಂಬಾ ಚಾನ್ಸಸ್ ಇದೆ ವೈಶಾಖ ಸಿಕ್ಕಿ ಬೀಳೋಕ್ಕೆ. ಆದರೆ ಇಲ್ಲಿ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಬರುತ್ತಿರುವಂಥ ಕಾರಣ ರಾಮಾಚಾರ್ಯಗೆ ಸ್ವಲ್ಪ ತಡವಾಗಿ ಗೊತ್ತಾಗ್ಬೋದೇನೋ, ಅಲ್ಲಿ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಗೊತ್ತಾದ್ಮೇಲಂತೂ ರಾಮಾಚಾರ್ಯ ಒಂದು ಕಂಪ್ಲೀಟಾಗಿ ಮನೆಯಿಂದ ಆಚೆ ಕಳಿಸೋದು ಗ್ಯಾರಂಟಿ. ಅಷ್ಟೊಂದೆಲ್ಲ ಮಾಡ್ತಾಳೆ. ಯಾಕೆಂದರೆ ಕೃಷ್ಣನ ತಮ್ಮನ ಪ್ರಾಣವನ್ನು ತೆಗೆದಿದ್ದಾಳೆ ಅಂದರೆ ಈಗ ನೋಡಿದ್ರೆ ಈಗ ಆಚಾರ್ಯರು ಬೇರೆ ಕಾಟವನ್ನು ಕೊಡ್ತಾ ಇದ್ದಾಳೆ. ಪಾಪ ಮನೆಯವ್ರಿಗೆ ಏನು ಕೂಡ ಅರ್ಥ ಆಗ್ತಿಲ್ಲ. ಹರಕೆ ಅಂತಾರೆ, ಉಪವಾಸ ಅಂತಾರೆ, ಸೊ ಈ ರೀತಿ ಭಿಕ್ಷೆ ಅಂತಾರೆ, ಎಲ್ಲವೂ ಕೂಡ ಬೇಕು ಬೇಕು ಅಂತ ವೈಶಾಖ ಮಾಡ್ತಿರೋ ಈ ತೀರಾ ಪನಿಷ್ಮೆಂಟ್ ಕೊಡ್ತಿರೋದು. ಪಾಪ ಆಚಾರ್ಯರು ಸ್ವಲ್ಪ ಎದುರು ಬ್ಲ್ಯಾಕ್ ಮ್ಯಾನ್ ಮಾಡ್ತಾಳೆ ಅಂತ ಎಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ರಾಮಾಚಾರ್ಯಗೂ ಕೂಡ ಇದನ್ನ ನೋಡೋಕ್ಕಾಗ್ತಿಲ್ಲ. ಒಂದು ರೀತಿಯಲ್ಲಿ ಆ ಮುಜುಗರ ಮತ್ತೆ ಏನಕ್ಕೆ ಅಂತ ಅವನಿಗೂ ಕೂಡ ಅರ್ಥವಾಗ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ವೈಶಾಖ ನಡವಳಿಕೆಯಲ್ಲಿ ಎಲ್ರಿಗೂ ಕೂಡ ಅನುಮಾನ ತರಿಸುತ್ತಿದೆ. ಈ ಕಡೆಯಿಂದ ಚಾರುಗೆ ಸ್ವಲ್ಪ ಗೊತ್ತಾಗಿದೆ ಯಾಕೆ ಪ್ರೆಗ್ನೆಂಟ್ ಅಲ್ಲಿ ಹಾಗೆ ನಾಟಕ ಮಾಡ್ತಿದ್ದಾಳೆ ಅಂತ, ಏನೋ ಕನ್ಫರ್ಮ್ ಆಗಿಲ್ಲ, ನೋಡಬೇಕು. ಅದನ್ನ ರಾಮಾಚಾರಿ ಕೂಡ ನಂಬಿದ್ರೆ ಒಳ್ಳೆ ರೀತಿಯಲ್ಲಿ ಆಕೆಯ ಮೇಲೆ ಒಂದು ರೀತಿಯಲ್ಲಿ ಪ್ರಭಾವ ಕೂಡ ಬೀರುತ್ತೆ. ಆಮೇಲೆ ಆ ಮನೆಯಿಂದ ಕೂಡ ಆಚೆ ಕಳಿಸ್ಬೋದು.